ನಮಸ್ಕಾರ. ನೋಡಿ, ದುಡ್ಡನ್ನ ಯಾವಾಗಲೂ ಗಂಡು ಮಕ್ಕಳು ಪ್ಯಾಂಟ್ ಜೇಬಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡು ಇಟ್ಕೊಬೇಕು. ಎಡಗೈನಲ್ಲೇ ತೆಗಿಬೇಕು, ಬಲಗೈನಲ್ಲೇ ತಗೊಂಡು ಇನ್ನೊಬ್ರಿಗೆ ಕೊಡಬೇಕು. ಬೇರೆಯವರು ಕೊಟ್ಟರೆ ಬಲಗೈನಲ್ಲಿ ಇಸ್ಕೊಂಡು ಎಡಗೈನಲ್ಲಿ ತಗೊಂಡು ನಿಮ್ಮ ಪ್ಯಾಂಟು ಲೆಫ್ಟ್ ಸೈಡು, ಎಡಗಡೆ ಸೈಡು ಜೇಬಲ್ಲಿ, ಪ್ಯಾಂಟ್ ಜೇಬಲ್ಲಿ ಇಟ್ಕೊಬೇಕು. ಹೆಣ್ಮಕ್ಳು ವೆನಿಟಿ ಬ್ಯಾಗನ್ನ ಲೆಫ್ಟ್ ಸೈಡಲ್ಲೇ ಇಟ್ಕೊಂಡು ಇನ್ನೊಬ್ರಿಗೆ ದುಡ್ಡು ಕೊಡುವಾಗ ಎಡಗೈನಲ್ಲೇ ಜಿಪ್ಪು ಓಪನ್ ಮಾಡಿ ಎಡಗೈನಲ್ಲಿ ತಗೊಂಡು ಬಲಗೈನಲ್ಲಿ ತಗೊಂಡು ಇನ್ನೊಬ್ಬರಿಗೆ ಕೊಡಬೇಕು. ಇಸ್ಕೊಳೋದಾದರೂ ಅಷ್ಟೇ, ಬಲಗೈನಲ್ಲಿ ಇಸ್ಕೊಂಡು ಎಡಗೈನಲ್ಲಿ ತಗೊಂಡು ಲೆಫ್ಟ್ ಹ್ಯಾಂಡು ವೆನಿಟಿ ಬ್ಯಾಗ್ ಒಳಗಡೆ ಇಟ್ಕೊಬೇಕು. ಈ ರೀತಿ ವಾಸ್ತು ಟಿಪ್ಸ್ನ ಅಳವಡಿಸ್ಕೊಳ್ಳಿ. ಅರ್ಥ ಆಯ್ತಾ ಸಾರ್? ಈಗಿನ ಕಾಲದಲ್ಲೆಲ್ಲ PhonePe, Google pay, pay T M ಎಲ್ಲ ಮಾಡ್ತೀವಲ್ಲ ಸಾರ್, ನಾವು ಬ್ಯಾಂಕಿಗೆ ಹೋಗಲ್ಲ ಅಂದರೆ ಎಲ್ಲವೂ PhonePe, Google pay, pay T ಎಮ್ಮಲ್ಲೇ ಮಾಡೋಕ್ಕಾಗಲ್ಲ. ಒಂದೊಂದು ಸಂದರ್ಭದಲ್ಲಿ ಕ್ಯಾಶುಗಳು ಕೊಡ್ತಿರ್ತೀರ. ಈ ರೀತಿ ಹಣ ಬೇರೆಯವರಿಗೆ ಕೊಡುವಾಗ, ತೆಗೆದುಕೊಳ್ಳುವಾಗ ಮಾಡಿದಾಗ ಖಂಡಿತವಾಗಲೂ ದುಪ್ಪಟ್ಟು ಆಗುತ್ತೆ. ಇವೆಲ್ಲ ವಾಸ್ತು ಟಿಪ್ಸು, ಸಲಹೆಗಳಂತ ನೀವು ಸ್ವೀಕಾರ ಮಾಡಬೇಕು. ನಮಸ್ಕಾರ.